ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. So guys, welcome back to my YouTube channel. ಏನಪ್ಪ ಇದು ದೀಪಾವಳಿ ಹಬ್ಬದಲ್ಲಿ ಹಾಕಬೇಕಾಗಿರೋ ವೀಡಿಯೋನ ಇವಾಗ ಹಾಕ್ತಾಯಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದ ನಾನು ವೀಡಿಯೋ ಆ್ಯಂಡ್ ಆಡಿಯೋ ಎಲ್ಲ ಎಡಿಟ್ ಮಾಡಿ ಇವಾಗ ಹಾಕ್ತಾಯಿದ್ದೀನಿ. I am so sorry. And ತುಂಬ ದಿನ ಆಗಿತ್ತು ವೀಡಿಯೋಸ್ನ ಮಾಡಿ. ಆ್ಯಕ್ಚುಲಿ ನನ್ನ ಫೋನು ಫುಲ್ಲು ಡೆಡ್ ಆಗೋಗಿ ಅದೇನೇನೇನೋ ಆಗೋಯಿತು. ಸೊ ಅದ್ರ ಬಗ್ಗೆ ವಿಚಾರ ಬೇಡ. ಆ್ಯಂಡ್ ನಾನು ಬರ್ತಾ ರೋಡಲ್ಲಿ ನೋಡ್ತಿರ್ಬೋದು, ಕನ್ನಡ ರಾಜ್ಯೋತ್ಸವ ಅವತ್ತೇ, ದೀಪಾವಳಿ ಹಬ್ಬನೂ ಅವತ್ತೇ, ತುಂಬ ಖುಷಿ ಆಗುತ್ತಲ್ವ? ನಾನು ಬರೋಷ್ಟ್ರಲ್ಲಿ ಆಗಲೇನೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ನಾನು ಇಷ್ಟು ದಿನ ಏನಂತಂದರೆ ಪೂಜೆಗಿನ್ನ ಮುಂಚೆನೇ ಬಂದು ಎಲ್ಲ ರೆಡಿ ಮಾಡ್ತಿದ್ದೆ. ಬಟ್ ಈ ಸಲ ಯಾಕೆಂದರೆ ನನಗೆ ಆಗಿಲ್ಲ, ಸೊ ಅದರಿಂದ ನಾನು ಲೇಟಾಗೇ ಬಂದೆ. ಬಟ್ ಆದ್ರೂ ನಾನು ಪೂಜೆ ನಾನು ಕೂಡ ಮಾಡಿದೆ, ಫುಲ್ ಖುಷಿ ಆಯಿತು. ಯಾಕೆಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ, ದೀಪಾವಳಿ ಎರಡೂ ಒಂದೇ ಒಂದೇ ದಿನ ಆಗ್ತಾಯಿರೋದ್ರಿಂದ ಡಬ್ಬಲ್ ಖುಷಿ ಯಾರಿಗೆ ತಾನೇ ಆಗೋದಿಲ್ಲ ಅಲ್ವಾ? ಸೊ ಇಲ್ಲಿ ಬೇರೆ ಬ್ರ್ಯಾಂಚಿಂದ, ಅಂದರೆ ನಮ್ಮದು ಇನ್ನೊಂದು ಬ್ರ್ಯಾಂಚ್ ಇದೆ, ಅಲ್ಲಿಂದನೂ ಕೂಡ ಸಲೂನ್ ಸ್ಟಾಫ್ಸ್ ಎಲ್ಲ ಬಂದಿದ್ದರು. ಹಾಗೆ ಮ್ಯಾಮ್ ಫ್ಯಾಮಿಲಿ ಕೂಡ ಬಂದಿದ್ದರು. ಅವರೆಲ್ಲರೂ ಬಂದು ಪೂಜೆ ಮಾಡಿದ್ರು. ತುಂಬಾ ಖುಷಿ ಆಗುತ್ತೆ. ಬಟ್ ಬೇಗ ಬಂದು ಏನು ಮಾಡಿಲ್ವಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಓಕೆ, ಏನೂ ಮಾಡೋದಕ್ಕಾಗೋದಿಲ್ಲ. ನಮ್ಮ ಸ್ಟಾಫ್ ನೋಡ್ತಿರ್ಬೋದು, ಸಲೂನಲ್ಲಿ ಕ್ಯಾಶ್ ಕೌಂಟ್ರ್ ಹತ್ರ ಹಾಗೂ ಒಳಗಡೆ ಹೊರಗಡೆ ಫುಲ್ಲು ಮಂಗಳಾರತಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಹಬ್ಬ ಮಾಡುವಾಗ ಎಲ್ಲರೂ ಸೇರ್ಕೊಂಡು ಮಾಡೋದು ಮಜಾನೇ ಬೇರೆ ಇರುತ್ತೆ. ಒಬ್ಬರೇ ಇದ್ದು ಒಬ್ಬರೇ ಮಾಡ್ತೀನಿ ಅಂದರೆ ತುಂಬಾ ಬೋರಿಂಗ್ ಅನ್ಸುತ್ತಲ್ವ ಲೈಫು. ನಂಗೆ ಹುಷಾರಿಲ್ಲ ಅಂದ್ರೂ ಕಷ್ಟಪಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಂಗೆ ಗ್ರೇಟ್ ಅನ್ಸುತ್ತಲ್ವ? ಯಾಕೆ ಅಂದರೆ ತುಂಬ ದಿನ ಆಗಿತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿ, ಸೊ ಅದರಿಂದ ಇವಾಗ ಮಾಡ್ತಾಯಿರೋದು.
ನೋಡಿ ಏನ್ ಕೆಲಸ.
ಹ್ಞೂ ಹೇಳು. ಕನ್ನಡದಲ್ಲಿ ಮಾತಾಡಿ,
ಕನ್ನಡದಲ್ಲಿ ಮಾತಾಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಹಾ, ವೆರಿ ಗುಡ್.
ಸೊ ಇವಾಗ ನೋಡಿದ್ರಲ್ಲ ಇವನ್ನ, ನೀವು ಲಾಸ್ಟ್ ವೀಡಿಯೋದಲ್ಲಿ ಇವನ್ನ ನೋಡಿರ್ತೀರ ಅನಿಸುತ್ತೆ. ಶುದ್ಧ ತರಲೆ ನಮ್ಮ ಸಲೂನಲ್ಲಿ ಅಂತ ಹೇಳ್ಬೋದು.
ಎಲ್ಲ ಕನ್ನಡ ನಾಡಿನ ಸಮಸ್ತ ಜನತೆಗೆ ಹ್ಯಾಪಿ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಹ್ಯಾಪಿ ಕನ್ನಡ Rajyotsava, ಹ್ಯಾಪಿ ದಿವಾಲಿ.
क्या बोलते हैं, बॉस है भाई, इसका थोड़ा बहुत ध्यान रखना, फॉलो करना, कमेंट करना, सब्सक्राइब करना। ठीक।
ಇವಾಗ ನಮ್ಮ ಮ್ಯಾಮು ಎಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ. ಸೊ ಈ ಗ್ಯಾಪಲ್ಲಿ ನಾನು ನಿಮಗೆ ದೀಪಾವಳಿ ಹಬ್ಬನ ಏನಕ್ಕೆ ಆಚರಿಸ್ತಾರೆ ಅಂತ ಒಂದು ಸಣ್ಣದಾಗಿ ನಿಮಗೆ ಕತೆ ಮೂಲಕ ಹೇಳ್ಬಿಡ್ತೀನಿ. ದೀಪಾವಳಿ ಹಬ್ಬ ನಮ್ಮ ಭಾರತೀಯರಿಗೆ ಬಹುದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಇದು ಹಿಂದೂ ಸಂಪ್ರದಾಯದ ಹಬ್ಬವಾಗಿರುತ್ತೆ. ಇದನ್ನು ನಾವು ಬೆಳಕಿನ ಹಬ್ಬ ಅಂತ ಕೂಡ ಕರಿತೀವಿ.
ಈ ದೀಪಾವಳಿ ಹಬ್ಬನ ಐದು ದಿನಗಳವರೆಗೆ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ದೀಪಾವಳಿ ಹಬ್ಬನ ಪೌರಾಣಿಕವಾಗಿ ಯಾಕೆ ಆಚರಣೆ ಮಾಡ್ತಾರೆ ಅಂತ ಹೇಳೋಕ್ಕೋದ್ರೆ ಮೂರು ಕಾರಣಗಳಿದೆ. ಸದ್ಯಕ್ಕೆ ಮೂರು ಕಾರಣಗಳನ್ನ ಕೊಡ್ತಾ ಹೋದರೆ ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ನನಗೆ ಅದರಲ್ಲಿ ಒಂದು ಕಾರಣ ಕೊಡ್ಬೋದು ಅಂತ ಅನ್ನಿಸ್ತು. ಸೊ ಅದರಿಂದ ನನಗೆ ಚಿಕ್ಕದಾಗಿ ಈ ಒಂದು ಕಾರಣನ ಹೇಳ್ತೀನಿ, ಏನಕ್ಕೆ ದೀಪಾವಳಿ ಹಬ್ಬನ ಆಚರಿಸ್ತಾರೆ ಅಂತ. ಶ್ರೀ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಏಳನೇ ಅವತಾರನೇ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ರಾಕ್ಷಸ ರಾವಣನ ಕೊಂದ ನಂತರ ರಾಮ ಹಾಗೂ ಸೀತೆ ಅಯೋಧ್ಯೆಗೆ ಮರಳ್ತಾರೆ. ಆ ದಿನ ಅಯೋಧ್ಯೆ ರಾಜ್ಯದಲ್ಲಿ ಅಮಾವಾಸ್ಯೆ ಇದ್ದ ಕಾರಣ ಆ ಅಮಾವಾಸ್ಯೆ ಕತ್ತಲನ್ನು ಓಡಿಸಲು ಅಲ್ಲಿನ ನಿವಾಸಿಗಳು ಎಲ್ಲರ ಮನೆ ಮನೆಗಳಲ್ಲಿ ಪ್ರತಿಯೊಂದು ಬೀದಿಗಳಲ್ಲಿ ದೀಪವನ್ನು ಹಿಡಿದು ಬೆಳಗ್ತಾರೆ. ರಾಮ ಸೀತೆ ಆಗಮನದಿಂದ ಎಲ್ಲರಿಗೂ ಖುಷಿ ಕೊಡುತ್ತೆ ಹಾಗೂ ಅವರನ್ನು ಸ್ವಾಗತ ಕೂಡ ಮಾಡ್ತಾರೆ. ಅಂದಿನಿಂದ ಈ ದೀಪಾವಳಿ ಹಬ್ಬವನ್ನು ಆಚರಿಸಲ್ಪಡಲಾಗುತ್ತೆ. ಇದು ಬರೀ ಹಬ್ಬವಲ್ಲ, ನಮ್ಮ ಸಂಸ್ಕೃತಿಯ ಸಾರ ಅಂತ ಹೇಳಿದ್ರೂ ತಪ್ಪಾಗಲ್ಲ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಇವನೇನೆ ನೋಡ್ಕೊಳ್ಳಿ.
ಪೂಜೆ ಆಯಿತು, ಅರಿಶಿನ ಕುಂಕುಮ ತಗೊಂಡಿದ್ದಾಯಿತು, ಹಾಗೆ ಸ್ವೀಟ್ ಬಾಕ್ಸು ತಗೊಂಡಿದ್ದಾಯಿತು. ಇನ್ನೇನು ಪೆಂಡಿಂಗ್ ಇದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇನ್ನೇನಿಲ್ಲ, ಮಾಮೂಲಿ ಇದ್ದೇ ಇದೆಯಲ್ಲ ಪಟಾಕಿ ಹೊಡೆಯೋದು. ಬಟ್ ಅಲ್ಲಿ ಪಟಾಕಿ ಏನೂ ಅಷ್ಟೊಂದು ತಂದಿರಲಿಲ್ಲ. ಆದರೆ ನಾವು ಬರೀ ಸೂರು ಸೂರು ಬತ್ತಿ ಮತ್ತು ಭೂಚಕ್ರ ಹೂಕುಂಡ ಅಷ್ಟೇನೇ ಹಚ್ಚಿದ್ದು. ಏಕೆಂದರೆ ಅದು ಮಧ್ಯಾಹ್ನ ಆಗಿರೋದ್ರಿಂದ ಯಾರಿಗೂ ಡಿಸ್ಟರ್ಬೆನ್ಸ್ ಆಗಬಾರ್ದು, ಅಕ್ಕಪಕ್ಕ ವರ್ಕ್ ನಡೀತಿರುತ್ತೆ. ಸೊ ಅದರಿಂದ ನಾವು ಜಾಸ್ತಿ ಏನು ಪಟಾಕಿ ಎಲ್ಲ ಹೊಡಿಯೋಕ್ಕೆ ಹೋಗಲಿಲ್ಲ. ಸೊ ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಸಲೂನ್ನ ಕ್ಲೋಸ್ ಮಾಡಿಕೊಂಡು ಅವ್ರವ್ರ ಮನೆಗೆ ಹೋದ್ವಿ. ನಾನು ಕೂಡ ಮನೆಗೆ ಹೋಗ್ಬಿಟ್ಟೆ, ಅವರೇ ಡ್ರಾಪ್ ಮಾಡಿದ್ರು ಕಾರ್ನಲ್ಲಿ. ಆ್ಯಂಡ್ ಇದನ್ನೇ ವೀಡಿಯೋನ ಯಾಕೆ ಕಂಟಿನ್ಯೂ ಮಾಡಬಾರ್ದು ಅಂತ ಅನ್ನಿಸ್ತು. ಅದರಿಂದ ನನಗೆ ಏನೋ ಹುಷಾರಿಲ್ದಿರೋ ಕಾರಣ ನಾಲಿಗೆಲ್ಲ ಒಂಥರ ಕಹಿ ಕಹಿ ಥರ ಆಗ್ತಿತ್ತು. ಸೊ ಬರಬೇಕಾದ್ರೆ ನೋಡಿದೆ ತೊಗರಿಕಾಳು ಕಾಣಿಸ್ತು. ಸೊ ಅದರಿಂದ <laughs> ಯಾವತ್ತೂ ಮಾಡಿಲ್ಲ ಮನೆಯಲ್ಲಿ ಹಸಿ ತೊಗರಿಕಾಳು ಸಾಂಬಾರು. ಸರಿ ಇವತ್ತೊಂದಿನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ, ನೈಟ್ಗೆ ಅಂತ ಮಾಡಿದೆ. ಆ್ಯಂಡ್ ನೀವು ನೋಡ್ತಿರ್ಬೋದು, ಇದು ಮನೆಗೆ ಹೋಗಿ ಸಾಯಂಕಾಲ ಪೂಜೆ ಮಾಡಿ ನೈಟು ದೀಪ ಎಲ್ಲ ಹಚ್ಚಿ ನನ್ನ ಆ ದಿನಾನ ಮುಗಿಸ್ತಾ ಇದ್ದೀನಿ. ನನಗಂತೂ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಒಂದು ಕಡೆ ಖುಷಿನೂ ಆಯಿತು, ಒಂದು ಕಡೆ ಬೇಜಾರು ಆಯಿತು. ಯಾಕೆ ಅಂತಂದರೆ ಹುಷಾರಿಲ್ಲ ಅನ್ನೋ ಒಂದೇ ಒಂದು ಕಾರಣ ಬಿಟ್ಟರೆ ಬೇರೆ ಏನೂ ಇಲ್ಲ. ಗೈಸ್, ಈ ವಿಡಿಯೋನ ಈ ದೀಪಾವಳಿ ಹಬ್ಬದ ವಿಶೇಷತೆ ಮೇರೆಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And thank you so much ಇಷ್ಟು ಟೈಮ್ ಕೊಟ್ಕೊಂಡು ನನ್ನ ವಿಡಿಯೋ ನೋಡಿದ್ದಕ್ಕೆ. ಟಾಟಾ, ಬಾಯ್.